ಯತ್ನಾಳ ಯತ್ನಾಳ ಬಸಣ್ಣ ಅವ ಮೊದಲ ಒಂದು ಇವ್ರ ತಂದೆಯವರು ರಾಮನಗೌಡರು ಒಂದು ಹಳಿ ಟ್ರಕ್ ಕೊಟ್ಟು ಇವ್ನ ಹೊರಗೆ ಹಾಕಿದರು ಆ ಟ್ರಕ್ಕಿನ ಮೇಲೆ ಪುಣ್ಯಾತ್ಮದ್ದು ಜೀವನ ನೀವು ನೀವೊಂದು ಇತಿಹಾಸ ತೆಗೆದು ನೋಡ್ರಿ ನೀವು ರಾಜಕಾರಣಕ್ಕೆ ತೊಂಬತ್ನಾಲ್ಕರಾಗ ಅವರು ರಾಜಕಾರಣಕ್ಕೆ ಬಂದರು ಅಟೇಲ್ಜಿ ಅವ್ರ ಹೆಸರು ಇಡೀ ದೇಶದ ರಾಷ್ಟ್ರದಲ್ಲಿ ಅಟಿಲ್ ಅವ್ರ ಹೆಸರಿತ್ತು ಬಿಜಾಪುರ ನಗರದ ಒಂದು ಸಿಟಿ ಟಿಕೆಟ್ ಕೊಟ್ಟರು ಅದರ ಮೇಲೆ ಒಂದು ಉಜ್ಜನ ಇದಕ್ಕೂ ಮುಂಚೆ ಒಂದು ಸರ್ದೇಶ್ ಪಾಂಡೆ ಅಂಥೇಳಿ ಒಬ್ಬರು ಇಂಜಿನಿಯರ್ ಇದ್ದರು ಬಿಜಾಪುರದಾಗ ಸರ್ದೇಶ್ ಪಾಂಡೆ ಅಂತೇಳಿ ಎಮ್ ಎಲ್ ಉಸ್ತಾದವರು ಮಂತ್ರಿ ಎಮ್ ಎಲ್ ಎ ಇದ್ರು ಅವರು ಸ್ಟಾರ್ಟಿಂಗ್ ಉಸ್ತಾದವರಿದ್ದಾಗ ಸರ್ದೇಶ್ ಪಾಂಡೆ ಅವರು ಇಲ್ಲಿ ನೌಕರಿ ಮಾಡ್ತಿದ್ರು ಆ ನೌಕರಿ ಮಾಡಬೇಕಾದ್ರೆ ಆ ಪುಣ್ಯಾತ್ಮ ಈ ಏನು ಬಸವಣ್ಣ ಇವೆಲ್ಲ ತೋಟ ಮನಿ ಕಟ್ಟನಲ್ಲ ಅಲ್ಲಿ ಆ ಜಾಗ ಕೊಡಿಸಿದವನು ಸರ್ದೇಶ್ ಪಾಂಡೆ ಇವನಿಗೆ ತಿರ್ಗಾಡಕ್ಕೆ ಏನು ಇದ್ದಿದ್ದಲ್ಲಿ ಇವನಿಗೆ ಸೊಮ್ ಯಾರ್ದೋ ಹೆಗಲ ಮ್ಯಾಗ ಇಟ್ಕೊಂಡು ಹೊಂಟಿದ್ದ ಇವ ನಮ್ಮ ಬಿ ಡಿ ಅಧ್ಯಕ್ಷೆ ಭೀಮಣ್ಣ ಹದ್ನೂರು ಇವರೆಲ್ಲ ಅವ್ರ ಫಾಲೋವರ್ಸ್ ಅವ್ರು ಬಲಗಾಯಿ ಬಂಟರು ಇವರು ಅವಾಗ ಇವ್ರದ್ದು ಪರಿಸ್ಥಿತಿ ಏನಿತ್ತು ಅನ್ನೋದು ಭೀಮಣ್ಣವ್ರಿಗೆ ಭಾಳ ಗೊತ್ತದು ಭೀಮಣ್ಣ ಇವತ್ತು ಕಿರಾಣಿ ಮಾರ್ಕೆಟ್ದಲ್ಲಿ ಅವ್ರದ್ದು ಒಂದು ಅಂಗಡಿ ಇತ್ತು ನಮ್ಮ ಭೀಮಣ್ಣವ್ರದ್ದು ಹಾಗಾಗಿ ಇವ ಆವಾಗ ಆ ಸರ್ದೇಶ್ ಪಾಂಡೆ ಒಂದು ಅವಾಗ ಏನು ಸಸ್ಯನ ಜಾಗ ಕೊಡಿಸಿ ಒಂದು ಮನಿ ಕಟ್ಟಿ ಕೊಟ್ಟರು ಒಂದು ಸ್ಕಾರ್ಪಿಯೋ ಗಾಡಿನೂ ಅವರೇ ಕೊಟ್ಟಿದ್ರು ಮುಂದೆ ಯಾವುದೋ ಕೇಸ್ನಾಗ ಪುಣ್ಯಾತ್ಮ ಸಸ್ಪೆಂಡ್ ಆಗಿ ಹೋಗ್ಬಿಟ್ಟ ಸಸ್ಪೆಂಡ್ ಆದ್ರೆ ಅವನಿಗೆ ಯಾರೂ ಹಿಡಿಲಿಲ್ಲ ಇದೇ ಪುಣ್ಯಾತ್ಮನ ಹಿಡೀಲಿಲ್ಲ ಅವ ಅಲ್ಲಿ ಇಲ್ಲಿ ಹೋಗಿ ಏನೋ ಬೆಂಗ್ಳೂರ್ದಾಗೋ ಅಲ್ಲಿ ಹಿಡ್ಕೊಂಡು ಮಾಡಿ ನಮ್ಮ ಹಿಂದೆ ಡಿ ಸಿ ಇದ್ರಲ್ಲ ರಾಕೇಶ್ ಸಿಂಗ್ ಅಸಿಸ್ಟೆಂಟ್ ಆಗಿ ಇಲ್ಲೇ ಇದ್ರು ಅವ್ರು ಮೊದಲು ಅವ್ರ ಥ್ರೂ ಹೋಗಿ ಬೆಂಗ್ಳೂರ್ದಾಗ ಹೋಗಿ ಅಲ್ಲಿ ಏನೇನೋ ಮಾಡಿ ಸೆಟ್ಲ್ ಮಾಡಿ ಅಲ್ಲಿ ಏನೋ ಪಾಪ ಅವ ಜೀವನ ಮಾಡಾಕತ್ತ ಯಾರ ಕಾರ್ಯಕರ್ತರು ಇವತ್ತು ಬಗಲಿ ಇರ್ಬೋದು ದರ್ಬಾರ್ ಇರ್ಬೋದು ನಾಡಗೋಡು ಇರ್ಬೋದು ಆ ಶಿವನಗೋಡು ಇರ್ಬೋದು ಭೀಮು ಹದ್ನೂರು ಇರ್ಬೋದು ಇವ್ರು ಯಾರ್ಯಾರು ಏನೇನು ಆ ದರ್ಬಾರ್ ಅಂತೂ ಇವನಿಗೆ ಗಾಡಿ ಇಲ್ಲ ಅಂದ್ರೆ ಒಂದು ತಿರ್ಗಾಡ್ಲಕ್ಕೆ ಒಂದು ಸಣ್ಣ ಕಾರ್ ಕೊಟ್ಟಿರ್ತದೆ ಪಾಪ ನಮ್ಮ ಬಗ್ಲಿ ಪ್ರಕಾಶ್ ಚಂದನ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಲ್ಲೇ ಇರ್ತಿತ್ತು ಇವನ್ ಎಲ್ಲ ಕಾರ್ಯಕರ್ತರು ಏನು ಒಂದು ಎಂಟತ್ತು ಮಂದಿದ್ರು ಎಲ್ಲರನ್ನ ತಳ್ಳಿಬಿಡ್ತಾರೆ ಪುಣ್ಯಾತ್ಮ ನಾನು ಅವನ ಜೋಡಿನ ಇದ್ದವನೇ ಗಚ್ಚಿನ ಮಠು ಅವ್ರದ್ದು ಜಗಳ ನಡೀತು ದೇವಿ ಪುಡ್ಸೋ ಸಲ ದೇವಿ ಚಲ ಜಗಳ ನಡೆದಾಗ ನೀವು ಈ ಕಡೆ ಮಾಡ್ರಿ ನೀವು ಆ ಕಡೆ ಮಾಡ್ರಿ ಅಂತೇಳಿ ಅವತ್ತೇನೋ ಹಿರಿಯರು ಕೂಡಿ ಎಲ್ಲರೂ ಕೂಡಿ ಅದು ಮಾಡಿದ್ರು ಅಕ್ಕಿ ವಕೀಲರು ಅವಾಗ ನಮ್ಮ ಟಿ ಅಂದ್ರೆ ಲೋನ ಇತ್ತು ಅಕ್ಕಿ ವಕೀಲರಿಗೆ ನಾವು ಮನೆಗೆ ಬಿಡಕ್ಕೆ ಹೋಗಿದ್ದೆ ಆವಾಗಾರೆ ಆ ಅಕ್ಕಿ ವಕೀಲರು ಪಾಪ ಅದನ್ನು ಸಂಸ್ಥೆ ಇವನಿಗೆ ಕೈಯ ಕೊಟ್ರಿ ಪುಣ್ಯಾತ್ನ ಕೈಯಾಗ ಆ ಸಂಸ್ಥೆ ಇಟ್ಕೊಂಡು ಆಟ ಆಡ್ಕೊತರು ಮುಂದಿರು ಸಿದ್ದೇಶ್ವರ ಬ್ಯಾಂಕ್ ಡೈರೆಕ್ಟರ್ ಆದ್ರು ಒಂದ್ಸಾರಿ ಬಿದ್ದರು ಆಮೇಲೆ ಆರಿಸ್ ಬಂದ್ರು ಏನು ಮಾಡಿದ್ರು ಆರಿಸ್ ಬಂದ್ರು ಸಿದ್ದೇಶ್ವರ ಬ್ಯಾಂಕ್ ಸೂಪರ್ಸೀಡ್ ಮಾಡಿಟ್ಟ ಪುಣ್ಯಾತ್ಮ ಆ ಸಿದ್ದೇಶ್ವರ ಬ್ಯಾಂಕಿಂದ ಎಲ್ಲ ಡಿವಿಡೆಂಡ್ ಒಯ್ದು ಅಲ್ಲಿ ಹಾಕದ ಯಾರ್ಯಾರು ನಮ್ಮ ಬಿಜಾಪುರ ಜನ ಇಷ್ಟೊಂದು ಮುಗ್ಧ ಜನ ಅವ್ರ ಜತೆಗೆ ಫ್ರೀ ಕೊಟ್ಟರು ಬಹಳ ಜನ ಕೊಟ್ಟರು ಇವೇನು ಸತ್ಯ ಹರ್ಚಂದ್ರ ಇವ ಆಟ ತಿಂದನ ಇವ ಹಿಟ್ಟು ತಿಂದನ ಅವ ಆಟ ಮಾಡ್ತಾನ ಅಲ್ಲಿ ಇವನಿಗೆ ಸಿಗಂಗಿಲ್ಲ ಸಣ್ಣ ನೀ ಏನ್ ತಿಂದಪ್ಪಾ ನೀ ಏನ್ ಮಾಡಿದ ನೀ ಹೆಂಗ್ ಬೆಳದ್ಯಪ್ಪ ಅಂತ ನಾ ಒಂದು ವಿಚಾರ ಮಾಡಿದೆ ನೀ ಬೆಳಿಲಿಕ್ಕೆ ಇಟ್ಟ ಕಾರಣ ಏನಪ್ಪ ನೀ ದಿಡ್ ದಿಡ್ ಕೋಟಿ ರೂಪಾಯಿ ಗಡ ತಿರ್ಗಾಡ್ತಿ ನಿನ್ನೊಂದು ಸ್ಕಾರ್ಪಿಯೋ ಕೊಡಿಸೋ ಪುಣ್ಯಾತ್ಮ ಒಬ್ಬ ಕಾರ್ಯಕರ್ತ ಒಬ್ಬ ಸಣ್ಣದೊಂದು ಕಾರದು ಯಾವುದು ಸಣ್ಣ ಕಾರದು ಮಳಿದು ಹಳಿದ ಏಟ್ ಹಂಡ್ರೆಡ್ ಏಟ್ ಹಂಡ್ರೆಡ್ ದರ್ಬಾರ್ ಕೊಟ್ಟಿದ್ದು ಅವೆಲ್ಲ ಹೋದು ಈಗ ಅದನ್ನೆಲ್ಲ ಹೋದ ನಂತರ ಇವತ್ತು ಪರಿಸ್ಥಿತಿ ನಿನಗೇನಾಯ್ತು ಏನೋ ದೇವ್ರು ನೀನು ಕೊಟ್ಟನ ಮುಚ್ಕೊಂಡು ತೊಡೆ ಮುಚ್ಕೊಂಡು ತಿನ್ನು ತೊಡೆ ಮುಚ್ಕೊಂಡು ತಿನ್ನು ನೀನು ಚಂದ್ರ ಇದೆಯಾ ಬಿಜಾಪುರದಾಗ ನಾನು ಕಾಶ್ಮೀರ ಮಾಡಿ ಸಿಂಗಾಪುರ್ ಮಾಡೀನಿ ಎಲ್ಲಿದು ಮಾಡಿದೆ ಸಿಂಗಾಪುರ ನೀನು ಮನೆ ತಂದೆ ನಮ್ಮ ಭಾರತೀಯ ಜನತಾ ಪಕ್ಷ ಯಡಿಯೂರಪ್ಪ ಸಾಹೇಬ್ರು ಬಸವರಾಜ ಬೊಮ್ಮಾಯಿ ಇದ್ದಾಗ ಅನೇಕ ದೊಗಡ್ ಪಂಡು ಕೊಟ್ಟರು ಇಡೀ ಜನ ಮಾತಾಡ್ತಾರೆ ಕಾಂಟ್ರಾಕ್ಟ್ರಿಗೆ ಬೈ ಹೊತ್ತು ಏಯ್ ಯಾರಾದರೂ ಹೋದ್ರೆ ಏ ಕಗ್ಗೊಡ್ಕೋರಿ ಇಲ್ಲಿ ಕಗ್ಗೊಡ್ಗೆ ಕಗ್ಗೊಡ್ಕೋಗಿ ಅಲ್ಲಿ ಅಲ್ಲಿ ಅದಾವ ಅಲ್ಲ ಏನು ದನಗಳು ಗೋಶಾಲೆ ಕೊಡ್ರಿ ಗೋಶಾಲೆಗ ಗೋಶಾಲೆಗೆ ದನಗಳು ದನ್ಗಳು ನೀನು ನಡಿಯಪ್ಪ ನಾವೊಂದಿಟ್ಟು ಕ್ ಬರ್ತೀನಿ ತನ್ ಕೊಡ್ತಿಲ್ಲ ಗೋಶಾಲೆ ಹೆಸರ ಇವನ್ ಬಸರ ಹೀಗಾಗಿ ಆಗಿ ಇಲ್ಲಿ ಕೋಲ್ಡ್ ಸ್ಟೋರೇಜ್ ಮಾಡ್ದ ಎಲ್ಲ ಕಡೆ ಬ್ಯಾಂಕ್ ಮಾಡ್ದ ಸಿದ್ಧಸಿರಿ ಬ್ಯಾಂಕ್ ಮಾಡ್ದ ಏನ್ ನಮ್ ಮಂದಿ ಎಲ್ಲ ಸಿಕ್ಕಾಪಟ್ಟು ಏನು ಬ್ಯಾಂಕ್ನಾಗ ಹೋಗಿ ಇವಾಗ ಹನ್ನೆರಡು ಪರ್ಸೆಂಟು ಹನ್ನೊಂದು ಪರ್ಸೆಂಟ್ ತಗೋತಾನ ಜನ ಹೇಳ್ತಾರೆ ನನಗೆ ಗೊತ್ತಿಲ್ಲ ಹದಿನೆಂಟು ಪರ್ಸೆಂಟ್ ಲೋನ್ ಕೊಡ್ತಾನೆ ಚಿಕ್ಕಾಪಡಿ ದುಡ್ಡು ಎತ್ತಿ ಒಂದು ಬ್ಯಾಂಕ್ ಬಾ ಬ್ಯಾಂಕ್ನಾಗ ನೋಂದ ಹದಿನೈದು ಸಾವಿರ ಕೋಟಿ ಅದ ಇಪ್ಪತ್ತು ಸಾವಿರ ಕೋಟಿ ಅದ ಅರೇ ಮಾಡಿರ್ಬೇಕಪ್ಪ ನೀನು ನಿನ್ನ ಮಾನ ಮರ್ಯಾದೆ ಇಟ್ಕೊಂಡು ಮುಚ್ಚಿ ತಿನ್ನು ನಿನಗೆ